ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ಅಕ್ಷರದ ಮಾತೆ ಸಾವಿತ್ರಿಬಾಯಿ ಫುಲೆರವರ ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಹಾಗೂ ವಸತಿ ರಹಿತ ಪ್ರತಿನಿಧಿಗಳ ಸಮ್ಮೇಳನವು ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕುರಿತು ಒಂದು ವರದಿ. ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಇಂದು ಸಾವಿತ್ರಿಬಾಯಿ ಫುಲೆರವರ ನೂರ ತೊಂಬತ್ತೈದನೆಯ ಜಯಂತಿಯ ಉತ್ಸವ ಹಾಗೂ ನಿವೇಶನ ರಹಿತ ಪ್ರತಿನಿಧಿಗಳ ಸಮ್ಮೇಳನವನ್ನು ಅದ್ದೂರಿಯಾಗಿ ಜರುಗಿತು. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ವೇದಿಕೆಯನ್ನು ಉದ್ಘಾಟನೆ ಮಾಡಿದ ಪೂಜ್ಯ ಮಹಾಪೌರರಾದ ಶ್ರೀಮತಿ ವರ್ಷಾ ಜಾನೆ.
ವೇದಿಕೆ ಇಟ್ಟಿದ್ದಾರಲ್ಲ, ಅದೆಲ್ಲ ನಾನು ನಮ್ಮ ನಮ್ಮದು ಆಯುಕ್ತರಿಗೆ ಕೇಳಿ, ಆಮೇಲೆ ಎಲ್ಲ ನಮ್ಮ ಸಾಹೇಬ್ರ ಜೊತೆ ಡಿಸ್ಕಷನ್ ಮಾಡಿ ತಮ್ಗೆ ಎಷ್ಟಾಗುತ್ತೋ ಅಷ್ಟು, ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟು ನಾ ಪಾಸಿಬಲಿ ತಮಗೆಲ್ಲ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಈ ವೇದಿಕೆ ಮೇಲೆ ಕೇಳ್ಕೊತೀನಿ. ಸಾವಿತ್ರಿಬಾಯಿ ಫುಲೆ ಅಮ್ಮ, ಇವತ್ತು ನಾ ಏನು ಇವತ್ತು ನಾ ಏನು ಈ ಜಾಗದಾಗ ನಿಂತೀನಿ ಅಂತಂದ್ರೆ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಅವ್ರಿಗೋಸ್ಕರ, ಆಮೇಲೆ ಮತ್ತೆ ಸಾವಿತ್ರಿಬಾಯಿ ಫುಲೆ ಅವರು. ನಮ್ಗೆ ಅಕ್ಷರಾಭ್ಯಾಸ ಅವ್ರು ಕಲಿಸ್ಕೊಟ್ಟಿರ್ಲಿಲ್ಲ ಅಂತಂದ್ರೆ ಇವತ್ತು ನಾ ಈ ಸ್ಟೇಜ್ ಮೇಲೆ ನಿಂತು ಹಿಂಗೆ ಮೈಕ್ ಹಿಡಿದು ಮಾತಾಡೋಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿ ಇದೆ. ನನಗೆ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದ.
ಪ್ರಾಸ್ತಾವಿಕ ನುಡಿಗಳನ್ನ ಆಡ್ತಾ ಆಡ್ತಾ ಅಲ್ಲಮ ಪ್ರಭು ಸರ್ ಅವರು ಮಾತಾಡಿದ್ರು. ಆ ಮಾತುಗಳು ಕೇಳಿದಾಗ ನಮಗೆ ಎದೆಯಲ್ಲಿ ಬಾಣ ಹೊಡೆದಂಗ ಆಗ್ತಿತ್ತು ಅಂತ. ಯಾಕಂತಂದ್ರೆ ನಾನು ಒಬ್ಬ ಶಿಕ್ಷಕ. ದಯವಿಟ್ಟು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಪಕ್ಷಗಳಿಗೆ ಸಂಬಂಧಪಟ್ಟಂತೆ ಆಗಿರಬಹುದು, ಕೆಲವೊಂದು ಸಮುದಾಯಗಳಿಗೆ ಸಂಬಂಧಪಟ್ಟಂತೆ ಆಗಿರಬಹುದು.
ಚಾಮರಾಜನಗರದಿಂದ ಬಂದಿರತಕ್ಕಂಥ ಶಿವಮೊಗ್ಗ ಅವರು ಸಹಿತ ವೇದಿಕೆ ಮೇಲೆ ಮತ್ತು ಬೀದರಿಂದ ಬಂದಿರತಕ್ಕಂಥ ವನಮಾಲ ಅವರು ಅವರು ಸಹಿತ ಅವರನ್ನ.
ಹಾಂ ಸರ್, ಆಯ್ತು ರೀ ಸಾಬ್ರೆ. ರೈಟ್ ಮೇಡಮ್, ಇಲ್ಲಿ ನೋಡ್ರಿ. ಮೇಡಮ್, ಇಲ್ಲಿ ನೋಡ್ರಿ. ರೈಟ್, ಹಾಂ, ರೈಟ್, ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ. ರೈಟ್.
ಧನ್ಯವಾದಗಳು ಸರ್ ಅವರಿಗೆ. ಅದೇ ರೀತಿಯಾಗಿ ಧನ್ಯವಾದಗಳು. ಅದೇ ಧನ್ಯ ಧನ್ಯವಾದಗಳು. ಅದೇ ರೀತಿಯಾಗಿ ಇವರಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಅಹಮದಿ ಬೇಗಂ ಮೇಡಮ್ ಇವರಿಗೆ ಈ ಒಂದು.
ತಿದ್ದಿರ್ತಕ್ಕಂಥ ಅಕ್ಷರದ ಮಾತೆ ಸಾವಿತ್ರಿಬಾಯಿ ಫುಲೆರವರ ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ಕಲಬುರಗಿ ನಗರದಲ್ಲಿ ವಿವಿಧ ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡತಕ್ಕಂಥ ನಿವೇಶನ ರಹಿತ ಮತ್ತು ವಸತಿ ರಹಿತ, ಅಂದರೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡತಕ್ಕಂಥ ಪ್ರತಿನಿಧಿಗಳ ಸಮ್ಮೇಳನವನ್ನ ಇವತ್ತಿನ ದಿವಸ ನಾವು ಆಯೋಜನೆಯನ್ನ ಮಾಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದ ಮುಖ್ಯ ವೇದಿಕೆ ಸಾಲು ಮರದ ತಿಮ್ಮಕ್ಕನನ್ನ ನೆನೆಯುತ್ತಾ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿರ್ತಕ್ಕಂಥದ್ದಿದೆ. ಸ್ಲಂ ಜನರ ಸಂಘಟನೆ ಕರ್ನಾಟಕ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಪೂಜ್ಯ ಮಹಾಪೌರರಾಗಿರ್ತಕ್ಕಂಥ ಸಹೋದರಿ ವರ್ಷ ಜಾನೆ ಮೇಡಮ್ ಅವರೇ ಮತ್ತು ಸ್ಲಂ ಜನರ ಸಂಘಟನೆ ಕರ್ನಾಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಸ್ ಆರ್ ಅಮೃತರಾಜ್ ಅವರೇ, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ತೇಗಲತಿಪ್ಪಿ ಸರ್ ಅವರೇ ಮತ್ತು ನಮ್ಮ ಸಮಿತಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವ್ ದಂಡಿನ್ಕರ್ ಸರ್ ಅವರೇ ಮತ್ತು ಬೆಂಗಳೂರಿಂದ ಅಪ್ಸಾ ಸಂಸ್ಥೆಯಿಂದ ಬಂದಿರತಕ್ಕಂಥ ಆನಂದ್ ಸರ್ ಅವರೇ, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸಂಘಟನೆಯ ಹಿರಿಯ ಮಹಿಳಾ ಕಾರ್ಯಕರ್ತರಾಗಿರ್ತಕ್ಕಂಥ ತಾಯಿ ಸಮಾನರಾಗಿರ್ತಕ್ಕಂಥ ಅಹಮದಿ ಬೇಗಂ ಮೇಡಮ್ ಅವರೇ ಮತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಸಹೋದರಿಯರಿಗೂ ಸಹೋದರರಿಗೂ ಮತ್ತು ಕಲಬುರಗಿ ನಗರದ ವಿವಿಧ ಬಡಾವಣೆಗಳಿಂದ ಬಂದಿರತಕ್ಕಂಥ, ಕೊಳಚೆ ಪ್ರದೇಶಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮ ಮಿತ್ರರೇ, ಈ ಕಾರ್ಯಕ್ರಮವನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಆಯೋಜನೆಯನ್ನು ಮಾಡಬೇಕಾಗಿತ್ತು. ತಮ್ಮೆಲ್ಲರಲ್ಲಿ ಒಂದು ಸ್ಥಳಾವಕಾಶ ಬಹಳ ಕಡಿಮೆ ಇರುವುದರಿಂದ ನಾನು ಮೊದಲಿಗೆ ಕ್ಷಮೆಯನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನ ನಾವು ನಡೆಸ್ತಕ್ಕಂಥ ಉದ್ದೇಶ ಈ ದೇಶದಲ್ಲಿ ಒಂದು ಸಾಮಾಜಿಕ ಅನಿಷ್ಟ ಪದ್ಧತಿಗೆ ಒಂದು ಭದ್ರ ಬುನಾದಿಯನ್ನ, ಬೆಳಕಿನ ಕಿರಣವನ್ನ ತಂದಿರತಕ್ಕಂಥ ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹುಜಿ ಮಹಾರಾಜ್, ನಾರಾಯಣ ಗುರು, ಪೆರಿಯಾರ್ ರಾಮಸ್ವಾಮಿ ಮತ್ತು ನಮ್ಮೆಲ್ಲರ ಭಾರತ ಭಾಗ್ಯವಿಧಾತ ಬಾಬಾ ಸಾಹೇಬರನ್ನ ನೆನೆಯುತ್ತಾ ಸ್ಲಂ ಜನರ ಸಂಘಟನೆ ಕಲಬುರಗಿಯ ಎಲ್ಲ ನಮ್ಮ ಈ ಒಂದು ನಿವೇಶನ ರಹಿತರು ಸುಮಾರು ವರ್ಷಗಳಿಂದ ನಾವು ನಮ್ಮ ಒಂದು ಸಂಘಟನೆಯ ಸ್ಥಳೀಯ ಸಮಿತಿಗಳು ಇರೋದ್ರಿಂದ ಆ ಸ್ಥಳೀಯ ಸಮಿತಿಗಳು ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಸ್ಲಂಗಳಲ್ಲಿ ನಾವೇನು ಸಕ್ರಿಯವಾಗಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ತಕ್ಕಂಥದ್ದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು ಜನ ಪೌರ ಕಾರ್ಮಿಕರು, ಯಾಕಂದ್ರೆ ಇದು ಮಹಾನಗರ ಪಾಲಿಕೆಯ ಸಹೋದರಿಯರು ಪೂಜ್ಯ ಮಹಾಪೌರರು ಆಗಮಿಸಿರುವುದರಿಂದ ಅವರ ಗಮನಕ್ಕೆ ಒಂಚೂರು ವಿಷಯಗಳನ್ನ ನನ್ನ ಪ್ರಾಸ್ತಾವಿಕ ನುಡಿಗಳಲ್ಲಿ ಒಂದು ಎರಡು ಮೂರು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನ ನಗರದಲ್ಲಿರ್ತಕ್ಕಂಥ ಸುಮಾರು ಮೂವತ್ತರಿಂದ ನಲವತ್ತು ವರ್ಷ, ನಲವತ್ತರಿಂದ ಐವತ್ತು ವರ್ಷ ಆದರೂ ಸಹಿತ ಸ್ವಂತ ಭೂಮಿಯನ್ನ, ಸ್ವಂತ ಮನೆಯನ್ನ ಹೊಂದಿರದೇ ಇರತಕ್ಕಂಥ ಸುಮಾರು ಜನರು, ಸುಮಾರು ಕುಟುಂಬಗಳು ನಮ್ಮ ಕಲಬುರಗಿ ನಗರದಲ್ಲಿ ವಾಸ ಮಾಡ್ತಾ ಇವೆ. ನಾವು ಸಂಘಟನೆ ಕಟ್ಟಿದಾಗಿನಿಂದ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರುವುದರಿಂದ ಕೆಲವೊಂದು ಸ್ಲಂಗಳು ಘೋಷಣೆಯಾದರೂ ಸಹಿತ ವಸತಿ ಇಲ್ಲ. ಆದ್ರೆ ಘೋಷಣೆಯಾದರೂ ಸಹಿತ ವಸತಿ ಇಲ್ಲ ಅನ್ನೋದು ಅಷ್ಟೇ ಅಲ್ಲ, ಸರಿಯಾದ ರೀತಿಯಲ್ಲಿ ಅವುಗಳನ್ನ ಕೆಲಸ ಕಾರ್ಯಗಳು ಸಹಿತ ನಡೆದೇ ಇರತಕ್ಕಂಥದ್ದು. ಇದ್ರ ಜೊತೆ ಜೊತೆಗೇನೆ ಸುಮಾರು ಕುಟುಂಬಗಳು ಏನು ಮನೆ ಇಲ್ಲದೇನೆ ಇವತ್ತು ಪೌರ ಕಾರ್ಮಿಕರು ಅವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡಿ ಮನೆ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು ವಾಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನುಳಿದಿರ್ತಕ್ಕಂಥ ಸ್ಲಮ್ಗಳಲ್ಲಿ ಯಾರು ಇರದೇ ಇರತಕ್ಕಂಥ ಸುಮಾರು ಸಾವಿರಾರು ಮನೆಗಳು ಇವತ್ತು ಸರ್ಕಾರ ಕಟ್ಟಿ ಅವು ಪಾಳು ಗೊಂಪೆಗಳಾಗಿ ಇವತ್ತು ನಂದೂರದಲ್ಲಿ ನಾವು ನೋಡ್ತಾ ಇದ್ದೀವಿ ಬಂಧುಗಳೇ.